ಹತ್ತಿಲ್ಲ ರೀ, ಆ ದಿವ್ಸ ನೀರು ಹಾಕಾಗಲಿಲ್ಲ ನನಗೆ, ಹತ್ತಲಿಲ್ಲ ಅವು. ಈಗ ನೋಡಿಲೆ, ಈಗ ಈ ಗಿಡ ಅದಾವಲ್ಲ, ತೆಗಿ. ಸರಿ ಇಲ್ಲ, ಸರಿ ಇಲ್ಲ, ನಿಮಿಷ ತೆಗಿ.
ಟೀಚರ್, ವಿಡಿಯೋ ಮಾಡ್ತೀವಿ ಕೊಡ್ರಿ.
ಸೂಪರ್ ರಾಜ್ಕುಮಾರ.
ರಾಜ್ಕುಮಾರ್ ಸರಿ ಸರಿ, ನಾ 12 ನಾ 12 ಪುಸ್ತಕ.
ತಡಿ ಒಂದ್ ನಿಮಿಷ. ಸುಮ್ಮಿರ. ಈಗ ಈ ಗಿಡ ಅದಾವಲ್ಲ ಇವು, ಇದು ಸುಮ್ಮಿರ.
ಇದು ಬಸ್ರಿ ಸೊಪ್ಪು.
ಹೂವು ಹಾಕಾವು. ದೊಡ್ಡ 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 ಅಗಲು ಹೂ ಹಾಕಾವು. ಸುಮ್ಮಿರಲಿ, ಎಲ್ಲಾರು ಲಕ್ಷ ಕೇಳಲಿ. ತೋಟ ಇದ್ದಲ್ಲೇ, ಹೊಲ ಇದ್ದಲ್ಲೇ ಹಚ್ಚಿದ್ರ ಇದ್ರ ಹೂ ಇರ್ತಾವಲ್ಲ, ಇದು ನೋಡು, ವಿಡಿಯೋ ಯಾರು ನೋಡ್ತಿರಂದ್ರೆ, ಹೂವ ಇದ್ದಲ್ಲೇ ಬೆಳೆ ಜಾಸ್ತಿ ಬರುತ್ತೆ. ಯಾಕೆ ಗೊತ್ತನ? ಹೂ ಇದ್ದಲ್ಲಿ ಬೆಳೆ ಯಾಕೆ ಜಾಸ್ತಿ ಬರ್ತೈತೆ ಅಂದ್ರೆ ಅವು ಪರಾಗಸ್ಪರ್ಶ ಕ್ರಿಯೆ ನಡೀತೈತಿ. ಆ ದುಂಬಿಗಳು ಇರ್ತಾವಲ್ಲ, ದುಂಬಿಗಳು ಗಂಡು ಹೂವಿನ ಮೇಲೆ ಕುಂತು ಹೆಣ್ಣು ಹೂವಿನ ಮೇಲೆ ಕುಂತು ಅದ್ರ ಕಾಲಿಗೆ ಏನಂತ ಅಂತಂದ್ರ ಅದ್ರದ್ದು ಒಂದು ಪರಾಗಸ್ಪರ್ಶ ಕ್ರಿಯೆ ನಡೀತೈತಿ ಅಲ್ಲಿ, ಹೌದಾ?
ಡುಮ್ಮ.
ಅಲ್ಲೇ ಏನಾಕೈತಿ, ಏನಪ್ಪಾ ಅಂತಂದ್ರೆ ಸಂತಾನೋತ್ಪತ್ತಿ ಕ್ರಿಯೆ ಉಂಟಾಕೈತಿ. ಹಿಂಗಾಗಿ ಹೂಗಳು ಇರೋ ನೋಡ್ಕೋಬೇಕು ಆದಷ್ಟು. ಹೊಲ ಇದ್ದಲ್ಲೇ, ಗಾರ್ಡನ್ ಇದ್ದಲ್ಲೇ, ಮನಿ ಇದ್ದಲ್ಲೇ ಹೂವ ಇರೋ ನೋಡ್ಕೋಬೇಕು. ಈಗ ಇವ್ನ ಗಿಡ ತಡಿಯೋ, ಹೊಲ ಇದ್ದಲ್ಲಿ ಹಚ್ಬಿಡಿ. ಹೊಲ ಇದ್ದಲ್ಲಿ ಹಚ್ತೀರಾ? ತಡಿ, ನಾ ಕೊಡ್ತೀನಿ ತಡಿ. ಮೊದ್ಲ ಒಂದೊಂದ್ ತಗೋರಿ, ಒಂದೊಂದ್ ತಗೋರಿ, ತಗೋ, ತಗೋ ಇಲ್ಲಿ.
ನೋಡ್ರಿ, ಇದು ಬಹಳ ಒಳ್ಳೆ ಗಿಡ. ಇದರಲ್ಲಿ ಹೊಲದಿದ್ದಲ್ಲಿ ಹಚ್ಚಂಗಿಲ್ಲ ಹೇಳ್ತೀನಿ. ನೀವು ಹಚ್ಚಿ, ನೀವು ಹುಡುಕ್ಯಾಡ್ರಿ ಅಂತ ಗಿಡ ಹುಡುಕ್ಯಾಡ್ರಿ, ಹುಡುಕ್ಯಾಡ್ರಿ.
ಸಣ್ಣ ಎರಡು ತಗೋರಿ.
ನಾ ಸಣ್ಣ.